ಯೂಶ್ವಲಿ ಕಾಂಟ್ರಾಕ್ಟ್ರು ನಿಮ್ಗೆ ಹೇಳೋ ಟಿ ಎಮ್ ಟಿನೇ ಬೇರೆ, ಕನ್ಸ್ಟ್ರಕ್ಷನಲ್ಲಿ ಹಾಕೋ ಟಿ ಎಮ್ ಟಿದು ಗ್ರೇಡು ಅದ್ರದ್ದು ಸೈಜೇ ಬೇರೆ ಬೇರೆ ಇರುತ್ತೆ, ಗೊತ್ತಾಗೋದೇ ಇಲ್ಲ. ಇನ್ನು ಸಿಮೆಂಟ್ ರೇಷಿಯೋನೂ ಅಷ್ಟೇ, ಇದರಲ್ಲೂ ಕೂಡ ತುಂಬ ಗೋಟಾಲಿ ಆಗುತ್ತೆ. ಯೂಶ್ವಲಿ ಏನು ಸಿಮೆಂಟ್ ರೇಷಿಯೋ ಬರಬೇಕು, ಪ್ಲಾಸ್ಟಿಂಗಿಗೆ ಏನು ಸಿಮೆಂಟ್ ರೇಷಿಯೋ ಬರಬೇಕು, ಒನ್ ರೇಷಿಯೋ ಸಿಕ್ಸ್ ಇರುತ್ತೆ. ಮಡ್ಡಿಗೆ ಏನು ಸಿಮೆಂಟ್ ರೇಷಿಯೋ ಬರಬೇಕು, ಒನ್ ರೇಷಿಯೋ ಫೋರ್ ಇರುತ್ತೆ. ಇವನ್ನ ಮೇಂಟೈನೇ ಮಾಡೋದಿಲ್ಲ, ಅದಕ್ಕೆ ಜಾಸ್ತಿನೇ ಹಾಕ್ಬಿಡ್ತಾರೆ, ಸ್ಯಾಂಡನ್ನು ಜಾಸ್ತಿ ಹಾಕೊಂಡ್ಬಿಡ್ತಾರೆ. ಇನ್ನು ಏರಿಯಾ ಮೆಜರ್ಮೆಂಟು ಇದು ಕೂಡ ಅಷ್ಟೇ. ನಾವು ಒಂದು ನಮ್ಗೆ ಆ್ಯಕ್ಚುಲಾಗಿ ನಾವು ಎಷ್ಟೇ ಟೇಪ್ ಇಟ್ಕೊಂಡು ಮೆಜರ್ಮೆಂಟ್ ಮಾಡಿದ್ರೂ ಕೂಡ ಒಂದು ಬಿಲ್ಡಿಂಗ್ನ ಆ್ಯಕ್ಚುಲ್ ಮೆಜರ್ಮೆಂಟು ನಮ್ಗೆ ಗೊತ್ತಾಗೋದೇ ಇಲ್ಲ. ಕಾಂಟ್ರಾಕ್ಟ್ರು ಆ ರೀತಿ ನಿಮಗೆ ಒಂದು ಇದು ಮಾಡ್ತಾರೆ ಅಂತ ಹೇಳ್ಬೋದು, ಮ್ಯಾಜಿಕ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇನ್ನು ನಾನು ಒಂದು ಕಡೆ ನೋಡಿದ್ದೀನಿ, ಒಂದು ಕಡೆ ಏನು ತುಂಬ ಕಡೆ ನೋಡಿದ್ದೀನಿ, ಆ ಏನು ವಿಂಡೋ ಡೋರ್ ಇರುತ್ತಲ್ಲ, ಯು ಪಿ ವಿ ಸಿ ಇರ್ಬೋದು, ಅಲ್ಯೂಮಿನಿಯಂ ಇರ್ಬೋದು, ವುಡ್ ಬರಲ್ಲ, ಅಲ್ಯೂಮಿನಿಯಂ ಇರ್ಬೋದು, ನೀವು ಅದನ್ನು ಹಾಗೆ ಬೇರೆ ಹ್ಯಾಂಡ್ಸಲ್ಲಿ ಹಾಗೆ ಕಿತ್ಬಿಡ್ಬೋದು, ತೆಗೆದು ಬಿಡ್ಬೋದು. ಸೊ ಯಾವುದೇ ರೀತಿ ಲಾಕ್ ಆಗಲಿ ಪ್ರಾಪರಾಗಿ ಕನ್ಸ್ ಇದನ್ನು ಮಾಡಿರೋದಿಲ್ಲ, ವಿಂಡೋಸನ್ನು ರೆಡಿ ಮಾಡಿರೋದಿಲ್ಲ. ಇದು ಕೂಡ ಒಂದು ಫಾಲ್ಟ್ ಅಂತಲೇ ಕೂಡ ಹೇಳ್ಬೋದು. ಇನ್ನು ಕ್ಯೂರಿಂಗು, ಬಾ ದೇವ್ರೆ, ಕ್ಯೂರಿಂಗ್ ಅಂತೂ ನಾನು ಅದಕ್ಕೆ ಹೇಳೋದು, ನಿಮ್ಮ ಕಡೆಯಿಂದ ಒಂದು ಕ್ಯೂರಿಂಗನ್ನು ಒಬ್ಬರನ್ನ ನೇಮಕ ಮಾಡಿ, ಅವ್ರ ಕಡೆಯಿಂದ ಹೇಳ್ತಾರೆ ಸರ್ ನಾವು ಇಷ್ಟು ಕ್ಯೂರಿಂಗ್ ಮಾಡ್ತೀವಿ, ಇಷ್ಟು ಕ್ಯೂರಿಂಗ್ ಮಾಡ್ತೀವಿ. ಕ್ಯೂರಿಂಗ್ ಅಂತೂ ಪ್ರಾಪರಾಗಿ ಆಗೋದೇ ಇಲ್ಲ. ಮೇನ್ ಹೇರ್ಲೈನ್ ಕ್ರ್ಯಾಕ್ಸ್ ಏನು ಬರುತ್ತೆ ಅವುಗಳಿಗೆಲ್ಲ ಈ ಕ್ಯೂರಿಂಗ್ಗೆ ಮುಖ್ಯ ಕಾರಣ. ಹರಿಬರಿ ವರ್ಕ್, ಆರು ತಿಂಗಳು ಮಾಡೋ ಕೆಲಸನ ಐದು ತಿಂಗಳು ಮಾಡುವಂಥದ್ದು. ಅಟ್ ಎ ಟೈಮ್ ಆ ಕಡೆ ಪೇಂಟ್ ಮಾಡ್ತಾ ಇರ್ತಾರೆ, ಈ ಕಡೆ ಟೈಲ್ಸ್ ಹಾಕ್ತಾ ಇರ್ತಾರೆ, ಈ ಕಡೆ ಟೈಲ್ಸ್ ಹಾಕ್ತಾ ಇರ್ತಾರೆ, ಆ ಕಡೆ ಕನ್ಸ್ ಇವರು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಹರಿಬರಿ ವರ್ಕ್ ಇದೆಲ್ಲ, ಇದು ಯಾವತ್ತೂ ಕೂಡ ಕನ್ಸ್ಟ್ರಕ್ಷನ್ಗೆ ಒಳ್ಳೇದಲ್ಲ. ಮೇನ್ ಆಗಿ ಓನರ್ ಜೊತೆ ಒಂದು ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಂಡಿರೋದಿಲ್ಲ, ಒಂದು ಫ್ರೆಂಡ್ಶಿಪ್ ಅಂತ ಇಟ್ಕೊಂಡಿರೋದಿಲ್ಲ. ಯಾವತ್ತಿದ್ರೂ ಕೂಡ ಒಂದು ಮುನ್ಸು ಥರನೇ ಇರುತ್ತೆ ಅಂತ ಹೇಳ್ಬೋದು. ಆ ರೀತಿ ಕಾಂಟ್ರಾಕ್ಟು ಡೆಫಿನೆಟ್ಲಿ ಇವತ್ತಲ್ಲ ನಾಳೆ ನಿಮ್ಮ ಜೊತೆ ಜಗಳ ಮಾಡ್ಕೊಂಡೇ ಮಾಡ್ಕೊತಾರೆ. ಯಾರು ಫ್ರೆಂಡ್ಲಿ ಇಲ್ಲ, ಅವರು ಡೆಫಿನೆಟ್ಲಿ ವರ್ತಿಲ್ಲ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ Construction ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಟಾಪಿಕ್ ಮೇಲೆ ಟಾಪಿಕ್, ಟಾಪಿಕ್ ಮೇಲೆ ಟಾಪಿಕ್ ತೊಗೊಂಡ್ಬರ್ತಾನೆ ಇರ್ತೀನಿ. ಸೊ ಆದರೂ ಕೂಡ ಟಾಪಿಕ್ ಖಾಲಿ ಆಗೋದಿಲ್ಲ. ಕಾರಣ ಏನಂತಂತಂದ್ರೆ ಮ್ಯಾಟ್ರ್ ಅಷ್ಟು ಡೀಪ್ ಆಗಿದೆ, ಮ್ಯಾಟ್ರ್ ಅಷ್ಟು ವೈಡ್ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ಕೂಡ Construction ಮಾಡ್ತಾ ಇದ್ದೀರಾ, ಮಾಡಿಸ್ಬೇಕು ಅಂತ ಇದ್ದೀರಾ ಅಂತಂದರೆ ದಯವಿಟ್ಟು ವಿಡಿಯೋಸನ್ನು ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರು. ಸೊ ಇವತ್ತು ಏನೇನು ಮೋಸಗಳಾಗ್ತವೆ ಆಲ್ರೆಡಿ ಹೈಲೈಟಲ್ಲೆಲ್ಲ ನೋಡಿದ್ರಲ್ಲ, ಚಿಕ್ಕ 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 ಚಿಕ್ಕದಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಒಂದು ಮಾತು ಹೇಳ್ತೀನಿ ಕೇಳಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಏನು ಎಲ್ಲರೂ ಈ ಥರ ಇರ್ತಾರಾ ವೀಕ್ಷಕರಿಗೆ? ಎಲ್ಲರೂ ಈ ಥರ ಇರ್ತಾರೆ ಅಂತ ಹೇಳಕ್ಕೆ ಬರೋದಿಲ್ಲ. ಅಪ್ ಟು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಕಾಂಟ್ರಾಕ್ಟ್ಗಳು ಈ ಥರ ಇರ್ತಾರೆ. ರೇರ್ ಆಗಿ thirty to forty percent genuine ಆಗಿರ್ತಾರೆ. ಫಾರ್ ಎಕ್ಸಾಂಪಲ್, ನಾನೇ ನಿಮಗೆ ನನ್ನ ಚಾನಲ್ಗಳಲ್ಲಿ ರೆಕಮೆಂಡ್ ಮಾಡ್ತೀನಿ ಎರಡು ಮೂರು Construction ಕಂಪ್ನಿಗಳನ್ನು. ನಾನು ನಿಮಗೆ ಎರಡು Construction ಕಂಪ್ನಿ ರೆಕಮೆಂಡ್ ಮಾಡ್ತೀನಿ. ಎಸ್, ಅವ್ರ ಜೊತೆ ಹೋಗ್ಬೋದು ಇಬ್ಬರೂ ಕೂಡ. ನಾನೇನು ರೆಕಮೆಂಡ್ ಮಾಡ್ತೀನಿ ಅವರೆಲ್ಲರೂ ಕೂಡ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಸರ್ವಿಸಸನ್ನು ಕೊಡ್ತಾರೆ, ಜೆನ್ಯೂನ್ ಆಗಿದ್ದಾರೆ ಅಂತ ಹೇಳ್ಬೋದು. ನಾನು ಪ್ರಮೋಷನ್ ಮಾಡ್ತೀನಿ ಅಂತಲ್ಲ, ನನಗೆ ಗೊತ್ತಿದ್ದಂಗೆ ನಾನು ಜೆನ್ಯೂನ್ ಆಗಿದ್ದಾರೆ, ಅದಕ್ಕೆ ನಾನು ಅವ್ರ ಜೊತೆ ಇರೋದು ಅಂತ ಹೇಳ್ತೀನಿ. ಅವರಿಂದ ಯಾವುದೇ ಮೋಸ ನಿಮಗೆ ಆಗೋದಿಲ್ಲ ವೀಕ್ಷಕರೇ. ಒಳ್ಳೆ Construction ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಮೊದಲೇದಾಗಿ ಬರ್ತಾ ಇರೋದು ಟಿ ಎಮ್ ಟಿ. ಹೌದು ವೀಕ್ಷಕರೇ, ಟಿ ಎಮ್ ಟಿಲಿ ನೀವು ಅಂದ್ಕೊಂಡಿರೋದು ಅಲ್ಲಿ ಹೇಳಿರೋದು ಬೇರೆ, ಮೀಟರ್ ಮಾಡಿರೋದು ಬೇರೆ, ಬಟ್ ಅಲ್ಲಿ ಹೋಗ್ತಾ ಇರೋದೇ ಬೇರೆ. ಸಿಕ್ಸ್ಟೀನ ಬದಲು ಫೋರ್ ಟ್ವೆಲ್ಲು, ಟ್ವೆಲ್ ಬದಲು ಟೆನ್ನು, ಟೆನ್ ಬದಲು ಏಯ್ಟ್ ಎಮ್ ಎಮ್. ಎಲ್ಲಿ ಹಾಕ್ತಾರೆ ಎಲ್ಲಿ ಕತೆ ಅಂತಲೇ ಗೊತ್ತಾಗೋದಿಲ್ಲ. ಯಾಕಂತಂದ್ರೆ ಎಲ್ಲ ಕಂಪನಿ ಹಿಡ್ಕೊಂಡು ಟೇಪ್ ಹಿಡ್ಕೊಂಡು ನೀವು ಮೆಜರ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಆದರೆ ಹೆಚ್ಚಿನ ಕಾಂಟ್ರಾಕ್ಟ್ಗಳು ದುಡ್ಡು ಉಳಿಸೋದೇ ಇದರಲ್ಲಿ ಸ್ಟೀಲಲ್ಲಿ ಸ್ಟೀಲಲ್ಲಿ ಸಿಮೆಂಟಲ್ಲಿ ಮೇನ್ ದುಡ್ಡು ಉಳಿಸ್ಬಿಡ್ತಾರೆ. ಮೂರನೇದಾಗಿ ಬರೋದು ಮೆಜರ್ಮೆಂಟಲ್ಲಿ ದುಡ್ಡು ಎಕ್ಸ್ಟ್ರಾ ಹೇಳ್ತಾರೆ. ಸೊ ಮೆಜರ್ಮೆಂಟ್ ಕೂಡ ಆಮೇಲೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಟಿ ಎಮ್ ಟಿ ಕಂಬಿ ಇರ್ಬೋದು, ಒಂದು ವೇಳೆ ಟಿ ಎಮ್ ಟಿ ಗಾತ್ರ ಗೊತ್ತು ನಿಮಗೆ, ಹೌದು ಗುರು ನನಗೆ ಗೊತ್ತು, ಸಿಕ್ಸ್ಟೀನ್ ಎಮ್ ಎನ್ ಎಲ್ಲ ಕಡೆ ಹಿಡಿದು ನೋಡ್ಬಿಡ್ತೇನೆ. ಆದರೆ ಕ್ವಾಲಿಟಿ ಅನ್ನೋದು ಬರುತ್ತೆ ಫೈವ್ ಹಂಡ್ರೆಡು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, four fifty five hundred five fifty D ಅಂತೆಲ್ಲ ಬರುತ್ತೆ. ಸೊ ಈ ಕ್ವಾಲಿಟಿ ನಿಮಗೆ ಆ್ಯಕ್ಚುಲಿ ಮೆಜರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಡೆಫಿನೆಟ್ಲಿ ಇಲ್ಲೂ ಕೂಡ ಕ್ವಾಲಿಟಿಯನ್ನು ಡೌನ್ ಮಾಡಿಬಿಟ್ಟು ನಿಮಗೆ ಇದು ಇದು ಮಾಡಲಾಗುತ್ತೆ, ಫ್ರಾಡ್ ಮಾಡಲಾಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸ್ಟ್ರಕ್ಚರ್ ಇಂಜಿನಿಯರು ಒಂದು ಒಂದು ಚದರಾಗಿ ಇಷ್ಟು ಒಂದು ಟನ್ ಅಂತ ಕೊಟ್ಟಿರ್ತಾರೆ, ಒಂದು ಫ್ಲೋರ್ಗೆ ಇಷ್ಟು ಟನ್ ಹೋಗಬೇಕು ಅಂತ ಹೇಳ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಹೋಗೋದೇ ಇಲ್ಲ. ಅದರಲ್ಲಿ ನಿಮಗೆ ಆ್ಯಕ್ಚುಲಿ ಲೈಕ್ ಒಂದು ಟ್ವೆಂಟಿ ಪರ್ಸೆಂಟ್ ಡೌನ್ ಮಾಡಿದ್ರೆ ಸಾಧ್ಯನೇ ಇಲ್ಲ, ಗೊತ್ತಾಗೋದೇ ಇಲ್ಲ ವೀಕ್ಷಕರೇ. ಇದು ಲೈಕ್ ಇವತ್ತು ನಾಳೆನೇ ಇಮಿಡಿಯೇಟ್ಲಿ ನಿಮಗೆ ತೊಂದರೆ ಆಗುತ್ತೆ ಅಂತೇನಿಲ್ಲ. ನೂರು ವರ್ಷ ಬರುವಂತಹ ಒಂದು ಬಿಲ್ಡಿಂಗ್ ಇದೆ, ಅದು ಲೈಕ್ ಒಂದು ಏಯ್ಟ್ ಇಯರ್ಸ್ ಬರ್ಬೋದು. ಇನ್ನು ಬಿಲ್ಡಿಂಗ್ ಲೈಫ್ ಇದೆ, ಇದು ನೀವು ಕಾಂಪ್ರಮೈಸ್ ಮಾಡಿದಾಗೆ ಒಂದು ಟ್ವೆಂಟಿ ಪರ್ಸೆಂಟ್ ಡೌನ್ ಕಾಂಪ್ರಮೈಸ್ ಮಾಡ್ದಂಗೆ ಅಂತ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಸೊ ಇದು ಬಂದ್ಬಿಟ್ಟು ಟಿ ಎಮ್ ಟಿ ವಿಚಾರವಾಯಿತು. ನೆಕ್ಸ್ಟ್ ಬರುವಂಥದ್ದು ಸಿಮೆಂಟ್ ರೇಷಿಯೋ. ಹೌದು ವೀಕ್ಷಕರೇ, ಸಿಮೆಂಟ್ಗೊಂದು ರೇಷಿಯೋ ಅಂತ ಇರುತ್ತೆ ಪ್ರತಿಯೊಂದಕ್ಕೂ ಕೂಡ. ಎಮ್ ಟೆನ್, ಎಮ್ ಟ್ವೆಂಟಿ ಪ್ರತಿಯೊಂದು ಗ್ರೇಡ್ಗೂ ಕೂಡ ಇಷ್ಟು ರೇಷಿಯೋಸ್ ನೀವು ಹಾಕಲೇಬೇಕು. ಫಾರ್ ಎಕ್ಸಾಂಪಲ್, ಒಂದು ಪ್ಲಾಸ್ಟರಿಂಗ್ ಮಾಡ್ತಾ ಇದ್ರು ಕೂಡ ಒನ್ ರೇಷಿಯೋ ಸಿಕ್ಸ್ ಇರುತ್ತೆ. ಅಂದರೆ ಸಿಕ್ಸ್ ಬಾಂಡ್ಲಿ ಮರಳನ್ನು ಪೀಸ್ ಸ್ಯಾಂಡನ್ನು ಹಾಕ್ತೀರಾ, ಒಂದು ಬಾಂಡ್ಲಿ ಸಿಮೆಂಟನ್ನು ಹಾಕಬೇಕು, ಜೊತೆಯಲ್ಲಿ ಒಂದು ಬಕೆಟ್ ನೀರನ್ನು ಹಾಕಬೇಕು. ಒಂದು ರೇಷಿಯೋಸ್ ಅಂತ ಇರುತ್ತೆ. ಬಟ್ ಈ ರೇಷಿಯೋಸಲ್ಲಿ ಅವ್ರು ಯಾವಾಗ ಆಟ ಆಡ್ತಾರೆ ಅನ್ನೋದು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಆರು ಬದಲು ಏಳು ಹಾಕ್ಬೋದು, ನಿಮ್ಮ ಎದುರುಗಡೆ ಆರು ಹಾಕ್ಬೋದು, ಆದರೆ ಆರು ಬದಲು ಏಳು ಹಾಕ್ಬೋದು, ಏಳುವರೆ ಹಾಕ್ಬೋದು. ಸೊ ಇದು ಕೂಡ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಹೇರ್ಲೈನ್ ಕ್ರ್ಯಾಕ್ ಬರೋದಕ್ಕೆ ಇದು ತುಂಬ ಕಾರಣ. ಸೊ ರೇಷಿಯೋಸ್ ಮಿಸ್ಟೇಕ್ ಆಗುವಂಥದ್ದು, ಜೊತೆಯಲ್ಲಿ ಕ್ಯೂರಿಂಗ್ ಸರಿಯಾಗಿ ಮಾಡದೇ ಇರುವಂಥದ್ದು. ಸೊ ರೇಷಿಯೋಸನ್ನು ಕರೆಕ್ಟಾಗಿ ನೋಡ್ಕೊಳ್ಳೇಬೇಕು. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ರೇಷಿಯೋಸ್ ಇದ್ದೇ ಇರುತ್ತೆ. ಯಾವುದ್ಯಾವುದಕ್ಕೆ ಬೇರೆ ಅದಕ್ಕೆ ಕನ್ಸ್ ಕಾಂಕ್ರೀಟ್ಗೊಂದು, ಸ್ಯಾ ಇದು ಮಾಡೋದಕ್ಕೆ, ಪ್ಲಾಸ್ಟಿಂಗ್ ಮಾಡೋದಕ್ಕೊಂದು, ಎಮ್ ಟ್ವೆಂಟಿ ಎಮ್ ಟೆನ್ಗೊಂದು, ಸೊ ಬೇರೆ ಬೇರೆ ರೀತಿಯದ್ದು ಕೂಡ ರೇಷಿಯೋಸ್ ಇದ್ದೇ ಇರುತ್ತೆ. ಆ ರೇಷಿಯೋಸನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಲೇಬೇಕು. ಸ್ಕ್ರೀನ್ ಮೇಲೆ ರೇಷಿಯೋಸ್ ಬರ್ತಾ ಇದೆ, ಆ ರೇಷಿಯೋಸನ್ನು ನೋಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ, ತುಂಬ ಒಳ್ಳೇದು ವೀಕ್ಷಕರೇ, ಗೊತ್ತಾಯ್ತಲ್ವಾ? ಸೊ ಇದು ಸಿಮೆಂಟ್ ರೇಷಿಯೋ. ನೆಕ್ಸ್ಟ್ ಬರೋದು ಏರಿಯಾ ಮೆಜರ್ಮೆಂಟ್. ಎಲ್ಲ Construction ಎಲ್ಲ ಮುಗೀತು, ಒಂದು ಏರಿಯಾ ಮೆಜರ್ಮೆಂಟ್ ಮಾಡೋಣ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕಾಂಟ್ರಾಕ್ಟ್ರಲ್ಲಿ ನಿಮಗೆ ten to fifteen percent extra ಚದರವನ್ನು ಹಿಡಿದೇ ಹಿಡಿತಾರೆ. ಹಂಡ್ರೆಡ್ ಒಂದು ಎಕ್ಸಾಂಪಲ್ ತೊಗೊತೀನಿ, ಒಂದು ನೂರು ಚದರದ ಮನೆ ಕಟ್ಟಿದ್ದೀರಾ, ಹಂಡ್ರೆಡ್ ಚದರ ಮನೆ ಕಟ್ಟಿದ್ದೀರಾ ಅಂತಂದ್ರೂ ಕೂಡ ಕಾಂಟ್ರಾಕ್ಟ್ ನಿಮ್ಗೆ ಏನಿಲ್ಲ ಅಂದರೂ ಕೂಡ ಒನ್ ಟ್ವೆಂಟಿ ಚದರ, ನೂರ ಇಪ್ಪತ್ತು ಚದರ ಬಿಲ್ಲಿಂಗ್ ಮಾಡೇ ಮಾಡ್ತಾರೆ. ನಿಮ್ಗೆ ಗೊತ್ತಾಗೋದೇ ಇಲ್ಲ ಅವ್ರು ಎಲ್ಲೆಲ್ಲಿಂದ ಎಕ್ಸ್ ಮೆಜರ್ಮೆಂಟ್ ತೊಗೊಂಡ್ರು, ಇವನ್ ನೀವು ಮೆಜರ್ಮೆಂಟ್ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಇದು ಯೂಶ್ವಲಿ ಆಗುವಂತಹ ಮೋಸ ಅಂತ ಹೇಳ್ಬೋದು. ನಾನು ಹೇಳ್ದಂಗೆ ರೇರ್ ರೇರ್ ಕೇಸಲ್ಲಿ ಒಳ್ಳೊಳ್ಳೆ ಒಂದು ಕಾಂಟ್ರಾಕ್ಟರ್ಗಳು ಮಾತ್ರ ಒಳ್ಳೆ ರೀತಿಯಲ್ಲಿ ಮೆಜರ್ಮೆಂಟ್ ಮಾಡ್ತಾರೆ. ಬರೋದ್ರಲ್ಲೂ ಕೂಡ ಚದರಗಳನ್ನು ಕೂಡ ಲೆಸ್ ಮಾಡಿ ಕೂಡ ಬೆಲೆ ನಿಗದಿ ಮಾಡುವಂಥ ಕಾಂಟ್ರಾಕ್ಟರ್ಗಳು ಕೂಡ ಇದ್ದಾರೆ ವೀಕ್ಷಕರೇ. ಸೊ ಇದು ಡಿಪೆಂಡ್ಸ್ ಆಗುತ್ತೆ ಅಂತ ಎಲ್ಲರೂ ಅಂತ ಹೇಳಕ್ ಬರಲ್ಲ, ಡಿಪೆಂಡ್ಸ್. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ವಿಂಡೋಸ್ ಮತ್ತು ಡೋರ್ಗಳು. ಹೌದು ವೀಕ್ಷಕರೇ, ಫಸ್ಟ್ ವಿಂಡೋ ಬಗ್ಗೆ ಹೇಳ್ತೀನಿ. ನೀವು usually U P V C windows ಹಾಕ್ತೀರಾ, ಅಲ್ಯೂಮಿನಿಯಂ ವಿಂಡೋಸ್ ಹಾಕ್ತೀರಾ. ಇಲ್ಲಿ ಬ್ರ್ಯಾಂಡೆಡ್ ಹೋಗಿ ಅಂತ ಯಾಕೆ ಹೇಳ್ತೀನಿ, ಕ್ವಾಲಿಟಿ ಹೋಗಿ ಅಂತ ಯಾಕೆ ಹೇಳ್ತೀನಿ ಅಂತಂತಂದರೆ ವೀಕ್ಷಕರೇ, ನೀವು ಯಾವಾಗ ಕ್ವಾಲಿಟಿ ಹೋಗೋದಿಲ್ಲ, ಲೋಕಲಲ್ಲಿ ಕಂಪೇರ್ ಮಾಡ್ತೀರಾ, ಒಂದು ಎರಡು ಮೂರು ಅಂಗಡಿ ಕೇಳ್ತಾರೆ, ಯಾರು ಕಮ್ಮಿ ಬೆಲೆಗೆ ಹಾಕ್ತಾರೆ ಅದು ಹಾಕ್ಸ್ಬಿಡ್ತಾರೆ. ನೋಡೋಕ್ಕೆಲ್ಲ ಸೇಮ್ ಇದೆಯಲ್ಲ ಗುರು, ಎಲ್ಲ ಯು ಪಿ ವಿ ಸಿ ಒಂದೇ ಥರ ಇರುತ್ತೆ, ಎಲ್ಲ ಅಲ್ಯೂಮಿನಿಯಂ ವಿಂಡೋಸ್ ಒಂದೇ ಥರ ಇರುತ್ತೆ ಅಂತ ನೀವು ಅಂದ್ಕೊಳ್ಳುವಂಥದ್ದು. ಆದರೆ ಯಾವಾಗ ನೀವು ಆ ವಿಂಡೋಸನ್ನು ಹಾಕ್ತೀರಾ, ಕಂಪ್ಲೀಟ್ ಆದಮೇಲೆ ನೀವೇ ಸ್ವಂತ ಕೈಯಿಂದ ಆ ವಿಂಡೋಸನ್ನು ಹಿಂಗೆ ಹಿಡಿದ್ಬಿಟ್ಟು ಮೇಲೆ ಎತ್ತಿ ಹೊರಗಡೆ ಎಳೀರಿ, ಆ ವಿಂಡೋಸ್ ಕಿತ್ಕೊಂಡ್ಬಂದ್ಬಿಡುತ್ತೆ, ಹೊರಗಡೆ ಬಂದ್ಬಿಡುತ್ತೆ. ಹೌದು ವೀಕ್ಷಕರೇ, ಯಾವುದೇ ರೀತಿ ಲಾಕ್ ಇಕ್ಕೆಲ್ಲ ಇದಕ್ಕೆ ಇರೋದೇ ಇಲ್ಲ. ಸೊ ಅಂಥ ವಿಂಡೋಸ್ ಹಾಕಿ ಏನು ಪ್ರಯೋಜನ ಅಲ್ವಾ? ಏನು ಹಾಕಿ ಏನು ಪ್ರಯೋಜನ? ಸೊ ಕರೆಕ್ಟಾದ ರೀತಿಯಲ್ಲಿ ಪ್ರಾಪರಾಗಿ ಲಾಕ್ ಆಗುವಂತಹ, ಪ್ರಾಪರಾಗಿ ಫಿಟ್ ಆಗುವಂತಹ ಅಲ್ಯೂಮಿನಿಯಂ ವಿಂಡೋಸ್ ಇರ್ಬೋದು, U P V C windows ಇರುವಂಥದ್ದು ಹಾಕಬೇಕಾಗತ್ತೆ ವೀಕ್ಷಕರೇ. ಇದು ನಿಮಗೆ ಬ್ರ್ಯಾಂಡೆಡ್ ಹೋದಾಗಲೇ, ಒಂದು ಒಳ್ಳೆ ಕ್ವಾಲಿಟಿ ಹೋದಾಗಲೇ ನೀವು ಇಲ್ಲಿ ಒಳ್ಳೇದಂತ ಹೇಳ್ಬೋದು. ಸೊ ನಾನು ಕೂಡ ತುಂಬ ಗೊತ್ತಿರುವಂತಹ ಇದನ್ನು ಬ್ರ್ಯಾಂಡ್ಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ, ನಾನು ಮೇನ್ ಚಾನಲ್ ಪರಿಚಯ ಮಾಡಿಕೊಟ್ಟಿದ್ದೀನಿ. ಅಲ್ಲಿಂದನೂ ಕೂಡ ನೀವು ಇವ್ರನ್ನ ಫಾಲೋ ಮಾಡ್ಬೋದು, ಕರ್ಸ್ಕೋಬೋದು ವೀಕ್ಷಕರೇ. ಇನ್ನು ಡೋರ್ ಅಂತ ಬಂದಾಗ ಡೋರ್ಗೂ ಅಷ್ಟೇ ಹಿಂಜಸ್ ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ. ಹಿಂಜಸ್ಸು ಒಳ್ಳೇದಾಗಬೇಕಾಗತ್ತೆ. ಹಿಂಜಸ್ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಡಿಮೆ ರೇಟಿನ ಹಿಂಜಸ್ ಹಾಕುವಂಥದ್ದು, ಬ್ರಾಸ್ ಹಿಂಜಸ್ ಹಾಕದೇ ಇರುವಂಥದ್ದು ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ಒಂದು ಡೋರ್ಗೆ ಮೂರರಿಂದ ನಾಲ್ಕು ಹಿಂಜಸ್ ಬರಲೇಬೇಕು. ದೊಡ್ಡ ದೊಡ್ಡದಾಗಿರುವಂಥ ಹಿಂಜಸ್ಗಳನ್ನು ಕೂಡ ಹಾಕಬಹುದು. ಇದನ್ನು ಹಾಕೊಂಡು ಏನಾಗುತ್ತೆ ಅಂತಂದರೆ ವರ್ಷಾನು ವರ್ಷ ನಿಮ್ಮ ಡೋರ್ ಸ್ಯಾಗ್ ಆಗೋದಿಲ್ಲ. ಕಾರಣ ಏನು ಗೊತ್ತಾ? ಮೇನ್ ಡೋರ್ ಟೀಕ್ವುಡ್ ಡೋರು ತುಂಬ ಹೆವಿ ಇರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂತಂದರೆ ಪ್ರಾಪರ್ ಆಗಿರುವ ಹಿಂಜಸ್ಸನ್ನು ಹಾಕಲೇಬೇಕು. ಸೊ ಇದ್ರೆ ಏನಾಗುತ್ತೆ, ನಾಳೆ ದಿನ ಇಲ್ಲ ಅಂತಂದರೆ ನಿಮ್ಮ ಡೋರು ಸ್ಯಾಗ್ ಆಗುತ್ತೆ, ಒಂದಕ್ಕೊಂದು ಒಡ್ಕೊಳ್ಳುತ್ತೆ. ಈ ಮೇನ್ ಡೋರ್ ಒಳಗಡೆ ಕುತ್ಕೊಳ್ಳೋದಿಲ್ಲ, ಫ್ರೇಮ್ ಒಳಗಡೆ ಕುತ್ಕೊಳ್ಳೋದಿಲ್ಲ, ಕೆಳಗಡೆ ನೆಲಕ್ಕೆ ಟಚ್ ಆಗುವಂಥದ್ದು ತುಂಬ ಕತೆಗಳಾಗ್ತವೆ. ಸೊ ಇದು ತುಂಬ ಇಂಪಾರ್ಟೆಂಟು. ವಿಂಡೋ ಕಿತ್ಕೊಂಬರಬಾರ್ದು, ಜೊತೆಲಿ ಡೋರು ಕೂಡ ಸ್ಯಾಗ್ ಆಗದೆ ಇರೋ ಥರ ನೋಡ್ಕೊಳ್ಳುವಂಥದ್ದು ವೀಕ್ಷಕರೇ. ನೆಕ್ಸ್ಟ್ ಬರುವಂಥದ್ದು ಟೈಲ್ಸ್. ನಾನು ಇದನ್ನು ತುಂಬ ಸತಿ ಹೇಳಿದ್ದೀನಿ. ಟೈಲ್ಸ್ ಹಾಕಬೇಕು ಸಮಯದಲ್ಲಿ ಕೆಳಗಡೆ ಮಡ್ಡಿ ಇರುತ್ತೆ ಗೊತ್ತಾ, ಅದನ್ನು ಪ್ರಾಪರಾಗಿ ಫಿಲ್ ಮಾಡೋದಿಲ್ಲ. ಒಂದು ಕೆ ಯಾರಿಗೆ ಗೊತ್ತಾಗುತ್ತೆ ಅಲ್ವಾ? ಸೊ ಟೈಲ್ಸ್ ಕೆಳಗಡೆ ನಾಲ್ಕು ಕಡೆ ಮಾತ್ರ ಇದನ್ನು ಟೈಲ್ಸ್ ಅಂತ ಅಂದ್ಕೊಳ್ಳೋಣ. ಇದೊಂದು tiles, two by four tiles. So ಇಲ್ಲೊಂದು ಸ್ವಲ್ಪ ಮಡ್ಡಿ, ಇಲ್ಲಿ ಮಡ್ಡಿ, ಇಲ್ಲಿ ಮಡ್ಡಿ, ಇಲ್ಲಿ ಮಡ್ಡಿ, ಇಲ್ಲೊಂದು ಸೆಂಟ್ರಲ್ ಒಂದಿಷ್ಟು ಮಡ್ಡಿ, ಇದು ಹಾಕ್ಬಿಟ್ಟು ಹಿಂಗೆ ಇಟ್ಬಿಟ್ಟು ದಮಸ್ ಮಾಡಿಬಿಡುವಂಥದ್ದು, ಮುಗೀತು ಕತೆ. ಹಾಗೆ ಮಾಡಬಾರ್ದು ವೀಕ್ಷಕರೇ. ಕೆಳಗಡೆನೂ ಕೂಡ ಫ್ಲ್ಯಾಟ್ ಸರ್ಫೇಸ್ ಇರಬೇಕು, ಇದನ್ನು ಕೂಡ ಫ್ಲ್ಯಾಟಾಗಿ ತೊಗೊಬೇಕು. ಆವಾಗಲೇ ನೀಟಾಗಿ ಕೂತ್ಕೊಳ್ಳುವಂಥದ್ದು. ಇಲ್ಲ ಅಂತಂದರೆ ಇದ್ರ ಮಧ್ಯೆ ಗ್ಯಾಪ್ ಬರುತ್ತೆ. ನಾಳೆ ದಿನ ಯಾವುದೋ ಏನೋ ಏನು ಕಂಡೀಷನಲ್ಲಿ ಚೇರ್ ಬಿತ್ತು, ಒಂದು ಗಟ್ಟಿ ಚೇರೆ ಕೆಳಗಡೆ ಬಿದ್ದುಬಿಡ್ತು, ವುಡನ್ ಚೇರೆ ಬಿದ್ದುಬಿಡ್ತು ಅನ್ಕೊಳ್ಳೋಣ, ಅಥವಾ ಗಟ್ಟಿಯಾಗಿರೋ ಡಂಬಲ್ಸ್ ಇರುತ್ತೆ, ಡಂಬಲ್ಸ್ ಬಿದ್ದುಬಿಟ್ರೆ ಏನು ಪೊಳ್ಳು ಜಾಗ ಇರುತ್ತಲ್ಲ, ಪಟ್ಟಂತ ಹೊಡೆದೋಗ್ಬಿಡುತ್ತೆ. ಗಟ್ಟಿ ಇದ್ದರೆ ಅದು ತಡ್ಕೊಳ್ಳುತ್ತೆ ವೀಕ್ಷಕರೇ, ಗೊತ್ತಾಯ್ತಲ್ವಾ? ಟೈಲ್ಸ್ ಹೇಳಿದ್ದೀನಿ ಅಂತಂದಮೇಲೆ ಇಲ್ಲಿ ಇಲ್ಲೂ ಇನ್ನೊಂದು ವಿಚಾರ ಇರುತ್ತೆ. ಟೈಲ್ಸಲ್ಲಿ ಫುಲ್ ಬಾಡಿ ಟೈಲ್ಸ್ ಅಂತ ಬರುತ್ತೆ, ಹಾಫ್ ಬಾಡಿ ಟೈಲ್ಸ್ ಅಂತ ಬರುತ್ತೆ, ಅಥವಾ ಮೇಲ್ಮೈ ಟೈಲ್ಸ್ ಅಂತ ಬರುತ್ತೆ. ಅಂತಂದರೆ ಫುಲ್ ಬಾಡಿ ಟೈಲ್ಸ್ ಅಂತಂತಂದರೆ ನಿಮ್ಮ ಈ ಈ ಟೈಲ್ಸ್ ಇದೆ ಅಂದ್ಕೊಳ್ಳಿ, ಇದ್ರ ಮೇಲೆ ಈ ಇದ್ರ ಮೇಲೆ ಒಂದು ಫುಲ್ ಎನ್ಗ್ರೇವಿಂಗ್ ಆಗಿದೆ, ಏನೋ ಒಂದು ಡಿಸೈನ್ ಬಂದಿದೆ, ಎನ್ಗ್ರೇವ್ ಅಲ್ಲ ಡಿಸೈನ್ಸ್ ಬಂದಿದೆ, ಪ್ರಿಂಟೆಡ್ ಇದೆ. ಇದು ಏನಾಗುತ್ತೆ ಅಂತಂತಂದರೆ ಹಾಫ್ ಲೇಯರ್ವರೆಗೆ, ಅರ್ಧದವರೆಗೂ ಕೂಡ ಆ ಡಿಸೈನ್ ಹಾಗೇನೇ ಇರುತ್ತೆ. ಸೊ ಮೇಲ್ಗಡೆ ಏನೋ ಡ್ಯಾಮೇಜ್ ಆಯಿತು, ಚಿಪ್ಪಿಂಗ್ ಆಯಿತು, ಏನಾದರೂ ಕೂಡ ಅದು ತನ್ನ ಕಲರನ್ನು ಕಳ್ಕೊಳ್ಳೋದಿಲ್ಲ. ಇದನ್ನು ಫುಲ್ ಬಾಡಿ ಟೈಲ್ಸ್ ಅಂತ ಹೇಳ್ತಾರೆ. ಏನು ಮೇಲ್ಮೈ ಟೈಲ್ಸ್ ಜಸ್ಟ್ ಪ್ರಿಂಟೆಡ್ ಟೈಲ್ಸ್ ಇರುತ್ತೆ, ಇದ್ರ ಮೇಲ್ಗಡೆ ಜಸ್ಟ್ ಒಂದು ಮೊಳೆ ತಗೊಂಡು ನೀವು ಹೊಡೆದ್ರೆ ಒಳ ಅದು ಅದು ಆ ಕಲರ್ ಹೊರಟೋಗ್ಬಿಡುತ್ತೆ. ಒಳಗಡೆ ವೈಟ್ ಅಥವಾ ಬ್ಲ್ಯಾಕ್ ಕಲರ್ ಏನಿರುತ್ತೆ ಅದು ನಿಮಗೆ ಕಾಣಿಸ್ತಾ ಇರುತ್ತೆ ವೀಕ್ಷಕರೇ. ಇದನ್ನು ಫುಲ್ ಬಾಡಿ ಟೈಲ್ಸ್ ಅಲ್ಲ ಅಂತ ಹೇಳ್ಬೋದು, ಹಾಫ್ ಬಾಡಿ ಟೈಲ್ಸ್ ಅಂತ ಹೇಳ್ಬೋದು, ಸೊ ಅಥವಾ ಮೇಲ್ಮೈ ಟೈಲ್ಸ್ ಅಂತ ಹೇಳ್ಬೋದು. ಸೊ ಇದು ರೆಗ್ಯುಲರ್ ಟೈಲ್ಸ್ ಅಂತ ಇದನ್ನು ಹೇಳ್ಬೋದು. ಸೊ ಇದು ಇದಕ್ಕೆ ನಿಮಗೆ ಫುಲ್ ಬಾಡಿ ಟೈಲ್ಸ್ನ ಬೆಲೆಯನ್ನು ಕೂಡ ನಿಗದಿಪಡಿಸಲಾಗುತ್ತೆ. ಹೈ ಫುಲ್ ಬಾಡಿ ಟೈಲ್ಸ್ಗೆ ರೇಟೇ ಬೇರೆ, ಈ ಮಾಮೂಲಿ ಟೈಲ್ಸ್ ರೆಗ್ಯುಲರ್ ಟೈಲ್ಸ್ದು ರೇಟೇ ಬೇರೆ. ಸೊ ಇಲ್ಲೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ನಾನು ನಿಮಗೆ ರೆಕಮೆಂಡ್ ಮಾಡೋದು ಫುಲ್ ಬಾಡಿ ಟೈಲ್ಸ್ ಹಾಕಿ, ಸ್ಟ್ರೆಂತು ಚೆನ್ನಾಗಿರುತ್ತೆ. ನಾಳೆ ದಿನ ಏನು ಚಿಕ್ಕದಾಗಿ ಡ್ಯಾಮೇಜ್ ಆದರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಅಲ್ಲಿ ಆರಾಮಾಗಿ ಒಂದು ಲೈಕ್ ರೆಸಿನ್ದು ಇದು ಮಾಡಿಬಿಟ್ರೆ ಮುಗಿದೋಗ್ಬಿಡುತ್ತೆ ವೀಕ್ಷಕರೇ. ಸೊ ಇಡೀ ಟೈಲ್ಸನ್ನೇ ಚೇಂಜ್ ಮಾಡೋ ಅಗತ್ಯ ಇಲ್ಲಿ ಇರೋದಿಲ್ಲ. ಫುಲ್ ಬಾಡಿ ಟೈಲ್ಸ್ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬರ್ತಾ ಇರೋಂಥದ್ದು ಬಾತ್ರೂಮ್ ಫಿಟ್ಟಿಂಗ್ ಲೀಕೇಜ್ಗಳು. ಹೌದು, ತುಂಬ ಜನರ ಮನೇಲಿ ಇದಾಗುತ್ತೆ. Construction ಎಲ್ಲ ನಡೆಸ್ತೀರಾ ಮಾಡ್ತೀರಾ, ಇನ್ನೇನು ಮನೆ ಓಪನಿಂಗ್ ಮಾಡಬೇಕು, ಓಪನ್ ಒಂದೊಂದು ಕಡೆ ಆನ್ ಮಾಡಿದ್ರೆ ಎಲ್ಲ ಕಡೆ leakage, bathroom leakage, toilet leakage, commode leakage ಆಗ್ತಾ ಇರುತ್ತೆ. ಕಾಂಟ್ರಾಕ್ಟರ್ ಏನು ಹೇಳ್ತಾನೆ, ಯೂಸ್ ಮಾಡಿ ಸರ್, ಯೂಸ್ ಮಾಡ್ತಾ ಮಾಡ್ತಾ ಅದು ಆ್ಯಕ್ಚುಲಿ ಆರಾಮಾಗಿ ಸರಿಯಾಗಿಬಿಡುತ್ತೆ. ಅದು ಯಾವತ್ತೂ ಸರಿ ಹೋಗೋದೇ ಇಲ್ಲ. ಇನ್ನು ಎರಡು ವರ್ಷ ಆದರೂ ಕೂಡ ಅದು ಇನ್ನೂ ಜಾಸ್ತಿನೇ ಆಗುತ್ತೆ, ಬಿಟ್ಟರೆ ಸರಿ ಹೋಗೋದಿಲ್ಲ. ಮನೆ ಬಿಟ್ಕೊಡ್ತಾ ಇರಬೇಕಾದ್ರೆ, ಕಾಂಟ್ರಾಕ್ಟರ್ಗಳು ಮನೆ ಬಿಟ್ಕೊಡ್ತಾ ಇರಬೇಕಾದ್ರೆ ಲೀಕೇಜ್ ಪ್ರೂಫ್ ಆಗಿ ನಿಮ್ಮ ಮನೇನ ಬಿಟ್ಕೊಡ್ಬೇಕು ವೀಕ್ಷಕರೇ. ಗೊತ್ತಾಯ್ತಲ್ಲ, ಲೀಕೇಜ್ ಇನ್ನೊಂದು ಕಡೆನೂ ಬರುತ್ತೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೇನಾಗಿ ಫಿಟ್ಟಿಂಗ್ಸ್ ಲೀಕೇಜನ್ನು ಫಸ್ಟ್ ನೋಡ್ಕೊಳ್ಳಿ. ಎಲ್ಲ ಕಡೆನೂ ಕೂಡ ಲೀಕೇಜು ಬರಲೇಬಾರ್ದು, ಓಕೆನಾ. ಸೊ ಪ್ರೆಷರ್ ಆಗಿ ಹಾಕಿದಾಗ, ನೀರು ಹಾಕಿದಾಗ ಯಾವುದೇ ಕಾರಣಕ್ಕೂ ಕೂಡ ಲೀಕೇಜ್ ಬರಬಾರ್ದು. ನಾಳೆ ದಿನ ನಿಂತೋಗುತ್ತೆ ಅನ್ನೋದು ಯಾವತ್ತೂ ನಿಂತೋಗೋದಿಲ್ಲ. ಸೊ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಲೀಕೇಜ್ನ ವಿಚಾರಕ್ಕೆ ಬಂದರೆ ನಿಮ್ಮ ಬಾತ್ರೂಮ್ ಏನಿದೆ, ಜೊತೆಯಲ್ಲಿ ಬಾಲ್ಕನಿ ಏನಿದೆ, ಅದರ ಕೆಳಗಡೆ ಜಾಗ, ಇಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಡ್ಯಾಂಪ್ನೆಸ್ ಬರುವಂಥದ್ದು. ತುಂಬ ಮನೆಗಳಲ್ಲಿ ಡ್ಯಾಂಪ್ನೆಸ್ ಬಂದಿದೆ. ಕಾರಣ ಏನಂತಂದರೆ ಪ್ಲಂಬಿಂಗ್ ಲೈನ್ಗಳಲ್ಲಿ ಲೀಕೇಜ್ ಇರುವಂಥದ್ದು. ಹೌದು ವೀಕ್ಷಕರೇ, ಪ್ಲಂಬಿಂಗ್ ಲೈನಲ್ಲೂ ಕೂಡ ಲೀಕೇಜ್ ಇರುತ್ತೆ. ಸೊ ಇದನ್ನು ಕೂಡ ನೀವು ಪ್ಲಂಬಿಂಗ್ ಪ್ರೆಷರ್ ಟೆಸ್ಟ್ ಮೂಲಕ ಕೂಡ ಪತ್ತೆ ಹಚ್ಬೋದು. ಯೂಶಲಿ ಎಲ್ಲರೂ ಕೂಡ ಪ್ಲಂಬಿಂಗ್ ಪ್ರೆಷರ್ ಟೆಸ್ಟ್ ಮಾಡಿಸೋದಿಲ್ಲ, ಬಟ್ ಮಾಡಿಸಿದ್ರೆ ಒಳ್ಳೆಯದು. ಕಾಸ್ಟ್ ಜಾಸ್ತಿ ಆಗುತ್ತೆ. ನೀವು Construction ಅವ್ರ ಹತ್ರ ಹೋಗ್ಬಿಟ್ಟು ನಮ್ಗೆ ಈ ಥರ ಮಾಡಿಸಿ ಅಂತಂದಾಗ ಅವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ನಾವ್ಯಾಕೆ ಎಕ್ಸ್ಟ್ರಾ ಚಾರ್ಜ್ ಮಾಡಬೇಕು ಕೊಡಬೇಕು ಅಂತ ಹೇಳೋಕೆ ಹೋಗಬೇಡಿ, ಮಾಡಲಿ. ಎಕ್ಸ್ಟ್ರಾ ಚಾರ್ಜ್ ಮಾಡಿದ್ರು ಕೂಡ ನೀವು ಒಂದ್ಸತಿ ಪ್ರೆಷರ್ ಟೆಸ್ಟ್ ಮಾಡಿಸ್ಕೊಂಡ್ಬಿಟ್ರೆ ಎಲ್ಲೂ ಕೂಡ ಲೀಕೇಜಸ್ ಇರೋದಿಲ್ಲ. ನಾಳೆ ದಿನ ಏನಾಗುತ್ತೆ ಗೊತ್ತಾ, ನಿಮ್ಮ ಬಾತ್ರೂಮ್ ಕೆಳಗಡೆ ಕೆಳಗಡೆ ಮನೆ, ಬೇರೆ ಮನೆ ಇದೆ ಅಂದರೆ ಬೇರೆ ಮನೆ, ನಿಮ್ಮದೇ ಹಾಲ್ಗಿಲ್ ಬಂದಿದೆ ಅಂತಂದರೆ ಅಲ್ಲಿ ಕಂಪ್ಲೀಟಾಗಿ ಡ್ಯಾಂಪ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಏನು ಬಾಲ್ಕನಿ ಮಾಡಿರ್ತೀರ, ಅಲ್ಲೂ ಕೂಡ ನೀರೆಲ್ಲ ಬೀಳುತ್ತಲ್ವ, ಅದು ಕೂಡ ಸರಿಯಾಗಿ ಹೋಗದೆ ಕೆಳಗಡೆ ಡ್ಯಾಂಪ್ನೆಸ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲ ಪೇಂಟ್ ಎಲ್ಲ ಕಿತ್ಕೊಂಡು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಈವನ್ ನಿಮ್ಮ ಸ್ಟೇರ್ ಕೇಸ್ ಇರುತ್ತೆ ಗೊತ್ತಾ, ಎಕ್ಸ್ಟರ್ನಲ್ ಮತ್ತು ಇಂಟರ್ನ್ ಎಕ್ಸ್ಟರ್ನಲ್ ಜಾಸ್ತಿ, ಇಂಟರ್ನಲ್ ನೀರು ಬೀಳೋದಿಲ್ಲ. ಹೊರಗಡೆ ನಿಮಗೆ ಏನು ನೀರು ಬಿದ್ದು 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 ಅಲ್ಲೂ ಕೂಡ ಕೆಳಗಡೆ ಎಲ್ಲ ಡ್ಯಾಂಪ್ನೆಸ್, ಎಲ್ಲ ಪೇಂಟ್ ಕಿತ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಕಾರಣ ಸರಿಯಾದ ರೀತಿಯಲ್ಲಿ ಒಳಗಡೆ ಪೈಪಿಂಗ್ ಗಿಪಿಂಗ್ ಮಾಡದೇ ಇರುವಂಥದ್ದು ವೀಕ್ಷಕರು. ಸೊ ಇದನ್ನು ಕೂಡ ಸರಿಯಾದ ರೀತಿಯಲ್ಲಿ ಗಮನದಲ್ಲಿ ಇಟ್ಕೊಬೇಕು. ಎಕ್ಸ್ಟರ್ನಲ್ ಸ್ಟೇರ್ಕೇಸಲ್ಲಿ ಪೈಪಿಂಗ್ ಏನು ಬಂದಿರೋದಿಲ್ಲ, ಆದರೆ ಫ್ರಂಟ್ ಎಲಿವೇಶನ್ ಏನು ತೊಗೊಂಡಿರ್ತೀರ ಅಲ್ಲಿ ಟೈಲ್ಸ್ ಹಾಕಿರ್ತೀರ ಅಂದ್ಕೊಳ್ಳಿ. ಆ ಟೈಲ್ಸಲ್ಲಿ ಸರಿಯಾದ ರೀತಿಯಲ್ಲಿ ನಿಮಗೆ ಇದು ಗ್ರೌಟಿಂಗ್ ಮಾಡಿಲ್ಲ ಅಂತಂದರೂ ಕೂಡ ನಿಮಗೆ ಒಳ ಆ ನೀರು ಒಳಗಡೆ ಬಂದು ಸೀದಾ ಇಲ್ಲಿ ಡ್ಯಾಂಪ್ನೆಸ್ ಉಂಟಾಗ್ತಾ ಇರುತ್ತೆ ವೀಕ್ಷಕರು. ಸೊ ಫ್ರಂಟ್ ಕ್ಲಾಡಿಂಗಲ್ಲಿ ಟೈಲ್ಸ್, ಇದು ಒಂದು ಪಾಯಿಂಟೇನೆ. ಫ್ರಂಟ್ ಕ್ಲಾಡಿಂಗಲ್ಲಿ ಏನು ಟೈಲ್ಸ್ ಹಾಕ್ತೀರಾ ಅದಕ್ಕೆ ಸರಿಯಾದ ರೀತಿಯಲ್ಲಿ ಅಪಾಕ್ಸಿ ಗ್ರೌಟಿಂಗನ್ನು ಮಾಡಲೇಬೇಕು. ಇದು ಎಕ್ಸ್ಪೋಸ್ಡ್ ಏರಿಯಾ ಅಲ್ವಾ, ಸೊ ಆದ್ದರಿಂದ ನೀರು ಒಳಗಡೆ ಬರ್ದಿರೋ ಥರ ಎಪಾಕ್ಸಿ ಗ್ರೌಟಿಂಗ್, ಒಳಗಡೆ ಟೈಲ್ಸ್ ಹಾಕಿದ್ದಿದ್ರೆ, ಫೆಂಡರ್ ಮ್ಯಾಕ್ಸ್ ಬೋರ್ಡ್ ಹಾಕಿದ್ದಿದ್ರೆ ಎಪಾಕ್ಸಿ ಗ್ರೌಟಿಂಗ್ ಆಗಲೇಬೇಕು ವೀಕ್ಷಕರೇ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಟೆರಸ್ ಅಥವಾ ಸೆಕೆಂಡ್ರಿ ಟೆರಸ್ ಅಂತ ಬರುತ್ತೆ. ಟೆರಸ್ಸಿಂದ ಮೇಲ್ಗಡೆ ಒಂದು ಟೆರಸ್ ಇರುತ್ತೆ, ಅಲ್ಲಿ ಟ್ಯಾಂಕ್ ಎಲ್ಲ ಇಟ್ಟಿರ್ತಾರೆ ಯೂಶ್ವಲಿ ತುಂಬ ಮನೆಗಳಲ್ಲಿ ಬರುತ್ತೆ. ಇಲ್ಲಿ ಈ ಜಾಗವನ್ನು ಇಗ್ನೋರ್ ಮಾಡುವಂಥದ್ದು, ಈ ಜಾಗನ ತುಂಬ ಕಾಂಟ್ರಾಕ್ಟ್ಗಳು ಇಗ್ನೋರ್ ಮಾಡಿಬಿಡ್ತಾರೆ, ಸುಮ್ಮನೆ ಮಾಡಿಬಿಟ್ಟು ಬಿಟ್ಬಿಡ್ತಾರೆ, ಹೆಂಗೋ ಟ್ಯಾಂಕ್ ಟ್ಯಾಂಕ್ ರೂಮ್ ಗುರು ಗುರು ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು. ಆದರೆ ನಾಳೆ ದಿನ ಅಲ್ಲಿಂದ ನೀರು ಸೀದಾ ಒಳಗಡೆ ಹೋಗ್ಬಿಟ್ಟು ಅದು ಎಲ್ಲೆಲ್ಲಿ ಹೋಗುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ, ತುಂಬ ಕಡೆ ಡ್ಯಾಂಪ್ನೆಸ್ ಉಂಟಾಗುತ್ತೆ. ಸೊ ಅಲ್ಲೂ ಕೂಡ ಪ್ರಾಪರ್ ವಾಟರ್ ಪ್ರೂಫಿಂಗ್ ಮಾಡಿಸ್ಲೇಬೇಕು, ಟೈಲ್ಸ್ ಹಾಕೋದಿದ್ರೆ ಹಾಕಲೇಬೇಕು. ಆ್ಯಂಡ್ ಅಲ್ಲೂ ಕೂಡ ಟೈಲ್ಸ್ ಹಾಕಿದ್ದಿದ್ರೆ ಪ್ರಾಪರ್ ಗ್ರೌಟಿಂಗನ್ನು ಮಾಡಿಸ್ಲೇಬೇಕು. ನಿಮ್ಮ ಮನೇಲಿ ಏನಾದರೂ ಎಲ್ಲ ಟೈಲ್ಸ್ ಎಲ್ಲ ಹಾಕಿ ಹಳೆ ಉಳಿದ ಟೈಲ್ಸ್ ಇರುತ್ತಲ್ಲ, ನೀವು ಅದನ್ನು ತೊಗೊಂಡೋಗ್ಬಿಟ್ಟು ಅಲ್ಲಿ ಹಾಕಿಸ್ಬೋದು. ಆ್ಯಂಡ್ ಅಲ್ಲಿ ಪ್ರಾಪರ್ ಎಪಾಕ್ಸಿ ಗ್ರೌಟಿಂಗನ್ನು ಮಾಡಿಸೋ ಮೂಲಕ ಕಂಪ್ಲೀಟಾಗಿ ಸೀಲ್ ಮಾಡಿಬಿಡ್ಬೋದು ವೀಕ್ಷಕರೇ. ಸೊ ಇದನ್ನು ತುಂಬ ಜನ ಇಗ್ನೋರ್ ಮಾಡ್ತಾರೆ, ದಯವಿಟ್ಟು ಇಗ್ನೋರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಸೊ ನೆಕ್ಸ್ಟ್ ಬರ್ತಾ ಇರುವಂಥದ್ದು ನೋ ಪ್ರಾಪರ್ ಪ್ಲಗ್ಸ್ ಅಥವಾ ಲೆಸ್ ಪ್ಲಗ್ಗಳು, ಪವರ್ ಪ್ಲಗ್ಗಳು. ಓಕೆ, ಪವರ್ಗೆ ಪ್ಲಗ್ ಹಾಕಬೇಕಲ್ಲ. ಸೊ ಯೂಶ್ವಲಿ ಏನು ಮಾಡ್ತಾರೆ ಅಂತಂದರೆ ಸರಿಯಾದ ರೀತಿಯಲ್ಲಿ ನೋಡಿ, ಒಂದು ಯೂನಿಫಾರ್ಮಿಟಿ ಅಂತ ಇರಬೇಕು. ಒಂದು ರೂಮಲ್ಲಿ ಒಂದು ಕಡೆ ಪ್ಲಗ್ ಬಂತು ಅಂತಂದರೆ ಎಲ್ಲ ಕಡೆಯೂ ಕೂಡ ಒಂದು ವಾಟರ್ ಲೆವೆಲನ್ನು ಹಿಡ್ಕೊಂಡ್ಬಿಟ್ಟು ಎಕ್ಸಾಕ್ಟಾಗಿ ಅದೇ ಲೆವೆಲಲ್ಲಿ ನೀಟಾಗಿ ಬರಬೇಕು. ಒಂದು ಕೆಳಗೆ, ಒಂದು ಮೇಲೆ, ಒಂದು ಹೈಟು, ವಿಚಿತ್ರ ವಿಚಿತ್ರವಾಗಿ ಪ್ಲಗ್ ಪಾಯಿಂಟ್ಗಳನ್ನು ಮಾಡ್ತಾರೆ. ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆ್ಯಂಡ್ ಕಡಿಮೆ ಪ್ಲಗ್ ಪಾಯಿಂಟ್ ಕೊಡುವಂಥದ್ದು. ಪ್ಲಗ್ ಪಾಯಿಂಟ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ನೋಡಿ. ಒಂದು ಹಾಲಲ್ಲಿ ನಿಮಗೆ ಏನಿಲ್ಲ ಅಂದರೂ ಕೂಡ ಎಂಟರಿಂದ ಹದಿನೈದು ಪ್ಲಗ್ ಪಾಯಿಂಟ್ಗಳು ಬೇಕಾಗುತ್ತೆ. ಕಿಚನಲ್ಲೂ ಕೂಡ ನಿಮಗೆ ಹತ್ತು ಪ್ಲಗ್ ಪಾಯಿಂಟ್ಗಳು ಬೇಕಾಗುತ್ತೆ. ಬಟ್ ಇದು ಯಾರಿಗೂ ಗೊತ್ತೇ ಇಲ್ಲ. ಕಿಚನಲ್ಲಿ ಎರಡೇ ಇರುತ್ತೆ, ಹಾಲಲ್ಲಿ ನಾಲ್ಕೇ ಇರುತ್ತೆ. ನಾಳೆ ದಿನ ತೊಂದರೆ ನಿಮಗೆ ಆಗುವಂಥದ್ದು. ಬರೀ extension cable, extension cable, extension box ಅದು ಹಾಕ್ಕೊಂಡೇ ಇರಬೇಕಾಗುತ್ತೆ ವೀಕ್ಷಕರೇ. ಇವೆಲ್ಲ ಬೇಡ ಅಂತಂದರೆ ಸಫಿಷಿಯೆಂಟ್ ಆಗಿರುವಂತಹ ಪ್ಲಗ್ಗಳನ್ನು ನೀವು ಹಾಕಿಸ್ಕೊಳ್ಳೇಬೇಕು. ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಅದನ್ನು ಹಾಕ್ಸೋದೇ ಇಲ್ಲ. ಅಂದರೆ ಜನ ಅಂತಂದರೆ ಕಾಂಟ್ರಾಕ್ಟ್ಗಳು ನಿಮ್ಗೆ ಕೊಡೋದೇ ಇಲ್ಲ. ಸಾಕು ಸಾಕು, ಇಷ್ಟು ಸಾಕಾಗುತ್ತೆ ಬಿಡಿ ಸರ್, ಆ ಆ ಗೋಡೆಗೊಂದು ಈ ಗೋಡೆಗೊಂದು ಕೊಟ್ಬಿಟ್ಟಿದ್ದೀನಿ, ಇಲ್ಲಿ ಟಿ ವಿ ಹತ್ರ ಒಂದು ಕೊಟ್ಬಿಟ್ಟಿದ್ದೀನಿ, ಸಫಿಷಿಯೆಂಟು, ಮೂರು ಮೂರು ಇದೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಸಾಕಾಗೋದಿಲ್ಲ. ಟಿ ವಿ ಹತ್ರನೇ ನಾಲ್ಕು ಪ್ಲಗ್ ಪಾಯಿಂಟ್ ಬೇಕು ನಿಮಗೆ. ಸೊ ಈ ಕಡೆ ಒಂದು ಐದು ಪ್ಲಗ್ ಪಾಯಿಂಟ್, ಆ ಕಡೆ ಒಂದು ಐದು ಪ್ಲಗ್ ಪಾಯಿಂಟ್ ಬಿದ್ದರೆ ನಿಮ್ಗೆ ಅದು ಸಾಕಾಗೋದಿಲ್ಲ ನನ್ನ ಪ್ರಕಾರ ಹೇಳಬೇಕು ಅಂತಂತಂದರೆ. ಸೊ ಅದರಿಂದ ಪ್ಲಗ್ ಪಾಯಿಂಟ್ಗಳು ತುಂಬ ಬೇಕು, ಕ್ವಾಲಿಟಿ ಇರಬೇಕು, ಜೊತೆಲಿ ಯೂನಿಫಾರ್ಮಿಟಿ ಇರಬೇಕು. ಒಂದು ಕೆಳಗೆ ಮೇಲೆ ಅಲ್ಲೆಲ್ಲ ಮಾಡೋಕ್ಕೆಲ್ಲ ಹೋಗಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ಬರ್ತಾ no security system in elect electrical. Electrical ಮಾಡಬೇಕಾದ್ರೆ ಸೆಕ್ಯೂರಿಟಿ ಸಿಸ್ಟಮ್ ಅನ್ನೋದು ತುಂಬ ಇರುತ್ತೆ. ಇ ಎಲ್ ಸಿ ಸಿ ಬಿ ಅಂತ ಬರುತ್ತೆ. ಎಮ್ ಸಿ ಸಿ ಬಿಲಿ high graded M C C M C ಬಿಗಳು ಬರ್ತವೆ. ನಿಮ್ಗೇನೋ ಒಂಚೂರು ಎಲ್ಲೋ ಶಾಕ್ ಹೊಡಿತು, ಟಕ್ ಅಂತ ಟ್ರಿಪ್ ಆಗುವಂಥದ್ದು. ನಿಮ್ಮ ಮನೇಲಿ ಶಾರ್ಟ್ ಸರ್ಕ್ಯೂಟ್ ಆಯಿತು, ಟ್ರಕ್ ಅಂತ ಟ್ರಿಪ್ ಆಗುವಂಥದ್ದು. ಹೆವಿ ಸರ್ಜ್ ಬಂತು, ಆವಾಗ ಟ್ರಿಪ್ ಆಗುವಂಥದ್ದು. ಈ ಥರ ತುಂಬ ಟೆಕ್ನಾಲಜೀಸ್ಗಳಿದೆ. ಇ ಎಲ್ ಸಿ ಸಿ ಬಿಗಳಿದೆ. ಜಸ್ಟ್ ಒಂದೂವರೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಇನ್ಸ್ಟಾಲ್ ಮಾಡೋದ್ರಿಂದ ಸೆಕ್ಯೂರಿಟಿ ಸಿಸ್ಟಮ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಎಲೆಕ್ಟ್ರಿಕಲ್ ಅವಘಡಗಳು, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ಗಳು ಆಗದೇ ಇರೋ ಥರ ಇದು ನೋಡ್ಕೊಳ್ಳುತ್ತೆ ವೀಕ್ಷಕರೇ. ಒಂದು ಒಳ್ಳೆ ಅಂದರೆ ಲೈಕ್ ಯಾರಾದರೂ ತುಂಬ ಪ್ರೀಮಿಯಂ Construction ಕೊಡ್ತಾ ಇದ್ದರೆ ಇ ಎಲ್ ಸಿ ಸಿ ಬಿಗಳನ್ನು ಹಾಕೋದನ್ನು ದಯವಿಟ್ಟು ಮರಿಬೇಡಿ, ಇನ್ಸಿಸ್ಟ್ ಮಾಡಿ ಇದು ಹಾಕಲೇಬೇಕು ವೀಕ್ಷಕರೇ. ಯಾಕಂದ್ರೆ ಸೇಫ್ಟಿ ತುಂಬ ಇಂಪಾರ್ಟೆಂಟ್. ಇಷ್ಟೊಂದು ಖರ್ಚು ಮಾಡ್ತಾ ಇದ್ದರೆ ಇನ್ನೊಂದು ಒಂದು ಸಾವಿರ ಎರಡು ಸಾವಿರ ಖರ್ಚು ಮಾಡೋದ್ರಲ್ಲಿ ಏನಿದೆ? ಸೊ ಪ್ಲ ಫ್ಲೋರ್ ವೈಸು ನೀವು ಇ ಎಲ್ ಸಿ ಸಿ ಬಿಗಳನ್ನು ಹಾಕೊಂಡ್ರೆ ನಿಮಗೆ ಒಳ್ಳೆಯದು ಅಂತ ಇಲ್ಲಿ ಹೇಳ್ತೀನಿ ವೀಕ್ಷಕರೇ. ಅಷ್ಟೇ ಅಲ್ಲದೆ ಬಸ್ ಬಾರ್ ಅಂತ ಬರುತ್ತೆ, ತುಂಬ ಬಸ್ ಬಾರ್ ಅಂತ ಬರುತ್ತೆ. ಬಸ್ ಬಾರ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಇದು ಕೂಡ ಅಷ್ಟೇ ಹೆವಿ ಸರ್ಜನ್ನು ಒಳಗಡೆ ಬಿಟ್ಕೊಡೋದಿಲ್ಲ. ಇದು ಕೂಡ ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ.
ನೆಕ್ಸ್ಟ್ ಬರ್ತಾ ಇರುವಂಥದ್ದು ಕ್ಯೂರಿಂಗ್. ಹೌದು ವೀಕ್ಷಕರೇ, ನಾನು ಸ್ಟಾರ್ಟಿಂಗ್ಲೇ ಹೇಳಿದೆ, ಕ್ಯೂರಿಂಗನ್ನು ಸರಿಯಾಗಿ ಮಾಡದೇ ಇರುವಂಥದ್ದು. ಕಂಪ್ನಿಯವ್ರು ಹೇಳ್ಬಿಡ್ತಾರೆ, ಕಂಪ್ನಿಯವರು ಕಾಂಟ್ರಾಕ್ಟ್ ನಾವು ಎರಡು ಸತಿ ಮಾಡ್ತೀವಿ ಸರ್, ಮೂರು ಸತಿ ಮಾಡ್ತೀವಿ. ಆದರೆ ನಾನು ನಿಮ್ಗೆ ಹೇಳುವಂಥದ್ದು ಸಪ್ರೇಟಾಗಿ ಖರ್ಚಾದರೂ ಪರವಾಗಿಲ್ಲ, ಏನು ಆಲ್ರೆಡಿ ಕೆಲಸಕ್ಕೆ ಬರ್ತಾ ಇರ್ತಾರೆ ಅವರಲ್ಲಿ ಯಾರಾದರೂ ಒಬ್ಬರು ಹೆಣ್ಣಾಳನ್ನು ಮಾತಾಡಿಟ್ಕೊಳ್ಳಿ. ನಿಮಗೆ ತಿಂಗಳಿಗೆ ಲೈಕ್ ದಿನಕ್ಕೆ ಇಷ್ಟು ಅಂತ ಕೊಡ್ತೀನಿ, ತಿಂಗಳಿಗೆ ವಾರಕ್ಕೆ ಇಷ್ಟು ಅಂತ ಕೊಡ್ತೀನಿ, ನೀವು ಮೂರು ಹೊತ್ತು ಕ್ಯೂರಿಂಗ್ ಮಾಡಬೇಕು. ಡೆಫಿನೆಟ್ಲಿ ಕ್ಯೂರಿಂಗ್ ಮಾಡಲೇಬೇಕು. ಕ್ಯೂರಿಂಗ್ ಮಾಡ್ತಾ ಇದ್ರೆ ಇಲ್ಲ ಅಂತ ನೋಡೋದು ಹೇಗೆ? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಅದೊಂದು ಸೋಲಾರ್ ಕ್ಯಾಮ್ರಾ ಬರುತ್ತೆ, ಸೋಲಾರ್ ಕ್ಯಾಮ್ರಾ ಸಿಗುತ್ತೆ ಇವಾಗೆಲ್ಲ. ಸೊ ಪ್ರತಿ ಸತಿ ನೀವೇ ಹೋಗಿ ಸೈಟಲ್ಲಿ ನಿಂತ್ಕೊಳ್ಳಿ, ನಿಮಗೂ ತೊಂದರೆ ಅವರಿಗೂ ತೊಂದರೆ, ಏನು ಗುರು ಇಲ್ಲೇ ನಿಂತ್ಕೊಂಡಿದ್ದಾರೆ ಅಂತ ಅವ್ರಿಗೆ, ನಿಮಗೆ ಅಲ್ಲಿ ನಿಂತ್ಕೊಂಡು ಬಿಸಿಲಲ್ಲೆಲ್ಲ ನಿಂತ್ಕೊಂಡು, ಅದ್ರ ಬದಲು ಒಂದು ಸೋಲಾರ್ ಕ್ಯಾಮ್ರಾ ಸಿಗುತ್ತೆ, ಅದನ್ನು ತಂದು ಸೈಟ್ ಹತ್ರ ಹಾಕಿಟ್ಕೊಂಬಿಡಿ. ಎಲ್ಲಾದರೂ ಹೈಟ್ ಪ್ಲೇಸಲ್ಲಿ ಮರದಲ್ಲೋ ಪಕ್ಕದ ಮರದಲ್ಲೋ ಅಥವಾ ಲೈಟ್ ಕಂಬದ ಹತ್ರ, ಲೈಟ್ ಕಂಬಕ್ಕೆ ಹಾಕೋಕೆ ಹೋಗ್ಬೇಡಿ, ಬೇರೆ ಎಲ್ಲಾದ್ರೂ ಕೂಡ ಹಾಕಿಟ್ಕೊಂಡು ಇಟ್ಕೊಡಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಸೈಟಲ್ಲಿ ಏನು ನಡೀತಾ ಇದೆ, ನಿಮ್ಮ ಮನೆ ಹತ್ರ ಏನು ನಡೀತಾ ಇದೆ ಪ್ರತಿಯೊಂದು ಕೂಡ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಮೂರು ಹೊತ್ತು ಕ್ಯೂರಿಂಗ್ ನಡೀತಾ ಇದೆಯೋ ಇಲ್ಲೋದು ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಇಮಿಡಿಯೇಟ್ಲಿ ಮಾಡ್ತಿಲ್ಲ ಅಂತಂತಂದರೆ ನೀವು ಅವ್ರಿಗೆ ರಿಮೈಂಡ್ ಮಾಡ್ಬೋದು. ಏನು ಒಬ್ಬರ ಹತ್ರ ಮಾತಾಡ್ಕೊಂಡಿರ್ತೀರ, ಕೆಲಸದ ಹತ್ರ ಮಾತಾಡ್ಕೊಂಡಿರ್ತೀರ, ಅವ್ರಿಗೆ ನೀವು ರಿಮೈಂಡ್ ಮಾಡ್ಬೋದು, ನೋಡಪ್ಪ ಮಾಡ್ರಿ ಈ ಥರ ಅಂತ ಅವ್ರಿಗೆ ಅದನ್ನು ಹೇಳ್ಬೋದು ವೀಕ್ಷಕರೇ. ಸೊ ಆದ್ದರಿಂದ ಒಂದು ಕ್ಯಾಮ್ರಾ ಸಿಸ್ಟಮನ್ನು ಹಾಕಿಟ್ಕೊಳ್ಳಿ. Solar C C T V ಅಂತ ಹೇಳ್ತಾರೆ, ಒಂದು ಚಿಪ್ ಇರುತ್ತೆ ಅದರಲ್ಲಿ, ಜೊತೆಯಲ್ಲಿ ಚಿಪ್ಪು ಇರುತ್ತೆ ಆ್ಯಂಡ್ ಸಿಮ್ ಕೂಡ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಅದು ಆಲ್ವೇಸ್ ನೆಟ್ವರ್ಕ್ಗೆ ಕನೆಕ್ಟೆಡ್ ಆಗಿರುತ್ತೆ ಆ್ಯಂಡ್ ನಿಮ್ಮ ಮೊಬೈಲಲ್ಲಿ ನೀವು ಅದನ್ನು ನೋಡ್ಬೋದು. ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ನಾನು ಕನ್ನಡ ಕುವರ ಚಾನಲಲ್ಲಿ. ಸೊ ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಆ್ಯಂಡ್ ಫೈನಲ್ ಆಗಿ ಬರುವಂಥದ್ದು ಹರಿಬರಿ ವರ್ಕ್, ಬೇಗ ಬೇಗ ಕೆಲಸ ಮಾಡಿಸುವಂಥದ್ದು. ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲೇ ಮನೆ ಕಟ್ಟಿ ಮುಗಿಸ್ಬಿಡುವಂಥದ್ದು. ಯೂಶಲಿ ಆಗೋದಿಲ್ಲ ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಮನೆ ಕಟ್ಟೋದಕ್ಕೆ. ಯೂಶಲಿ ಒಂದು ಚಿಕ್ಕ ಮನೆ ಕಟ್ಟೋದಂದ್ರೂ ಕೂಡ ಆರು ತಿಂಗಳು ಬೇಕೇ ಬೇಕು. ದೊಡ್ಡ ಮನೆ ಕಟ್ಟೋದಿದ್ರೆ ನಿಮಗೆ ಎಂಟರಿಂದ ಹತ್ತು ಹನ್ನೆರಡು ತಿಂಗಳುಗಳವರೆಗೂ ಕೂಡ ಪ್ರಾಪರಾಗಿ ಮಾಡಲೇಬೇಕಾಗುತ್ತೆ. ಸೊ ಹರಿಬರಿ ವರ್ಕ್ ಮಾಡಿದ್ರೆ ನಾಳೆ ದಿನ ನಿಮಗೆ ತೊಂದರೆ, ಸ್ಟ್ರಕ್ಚರಲ್ ಕ್ರ್ಯಾಕ್ ಬರೋ ಸಾಧ್ಯತೆ ಇರ್ತದೆ, ಹೇರ್ ಲೈನ್ ಕ್ರ್ಯಾಕ್ ಅಂತೂ ಸಾವಿರಾರು ಬಂದ್ಬಿಡುತ್ತೆ. ಸೊ ಆದ್ದರಿಂದ ನೀವು ಹರಿಬರಿ ವರ್ಕ್ ಮಾಡೋಕ್ಕೆ ಹೋಗ್ಬೇಡಿ. ಆ್ಯಂಡ್ ಕಾಂಟ್ರಾಕ್ಟರು ಕೂಡ ಅಷ್ಟೇ, ಈ ಇಲ್ಲಿ ಇಲ್ಲಿ ಫ್ಲೋರಿಂಗ್ ನಡೀತಾ ಇರುತ್ತೆ, ಆಲ್ರೆಡಿ ಪೇಂಟಿಂಗ್ ಸ್ಟಾರ್ಟ್ ಆಗಿರುತ್ತೆ, ಪೇಂಟಿಂಗ್ ಮಾಡ್ತಾ ಇರ್ತಾರೆ, ಎಲೆಕ್ಟ್ರಿಷಿಯನ್ ಬರ್ತಾ ಇರ್ತಾರೆ, ಎಲ್ಲ ಮಿಕ್ಸಪ್ ಹರಿಬರಿ ಗೊಬ್ಬರಗುಂಡೆ ಆಗ್ಬಿಡುತ್ತೆ. ಸೊ ಆದ್ದರಿಂದ ದಯವಿಟ್ಟು ಒನ್ ಬೈ ಒನ್ ವರ್ಕ್ ಆಗಬೇಕು. ಆ್ಯಂಡ್ ಯಾವುದು ಕಾಂಪ್ಲಿಮೆಂಟ್ ಮಾಡುತ್ತೆ, ಯಾವುದು ಜೊತೆ ಜೊತೆಯಲ್ಲಿ ವರ್ಕ್ ನಡಿಬೇಕು ಅದು ಮಾತ್ರ ನಡಿಬೇಕು. ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ, ಎಲ್ಲದೂ ಒಂದೇ ವಿಡಿಯೋದಲ್ಲಿ ಹೆಂಗೆ ಹೇಳೋಕ್ಕಾಗುತ್ತೆ. ಸೊ ಯಾವ್ಯಾವ ವರ್ಕು ಯಾವ್ಯಾವಾಗ ನಡಿಬೇಕು ಪ್ರತಿಯೊಂದನ್ನು ಕೂಡ ನಾನು ಕುತ್ಕೊಂಡು ವಿಡಿಯೋ ಮಾಡಿದ್ದಿದ್ದೆ. ಸೊ ದಯವಿಟ್ಟು ಚಾನಲಲ್ಲಿ ನೋಡೋದನ್ನು ಮರಿಬೇಡಿ ವೀಕ್ಷಕರೇ. ಸೊ ಇಷ್ಟೊಂದು ನಾಲೆಜು ಡೆಫಿನೆಟ್ಲಿ ನಿಮ್ಗೆ ಯಾರು ಕೊಡೋದಿಲ್ಲ ಅನ್ಕೊತೀನಿ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.